ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ರಾಜ್ಯ ಸಂಘಟನೆಯವರು,ನಿರ್ದೇಶಕರುಗಳು ಮೆಚ್ಚಿದ sanju weds geetha. ಕಳೆದ ವಾರ ತೆರೆಕಂಡ sanju weds geetha two ರಾಜ್ಯದ ಕನ್ನಡಿಗರ ಮನಗೆದ್ದು ಮುಂದೆ ಸಾಗ್ತಿದೆ. ಸಿನಿ ರಸಿಕರು ಚಿತ್ರವನ್ನ ಪ್ರೀತಿಯಿಂದ ಒಪ್ಪಿಕೊಂಡಿದ್ದಾರೆ. ಯುವಕ ಯುವತಿಯರು, ಮಹಿಳೆಯರು, ಪುರುಷರು ಎನ್ನದೇ ಎಲ್ಲಾ ವರ್ಗದವರು ನೋಡಿ ಈ ಚಿತ್ರವನ್ನ ಮೆಚ್ಚಿಕೊಳ್ತಿದ್ದಾರೆ. ಗಂಡ ಹೆಂಡತಿಗೋಸ್ಕರ ತನ್ನ ಪ್ರಾಣವನ್ನೇ ಒತ್ತೆ ಇಟ್ಟು ದೊಡ್ಡ ತ್ಯಾಗ ಮಾಡುವ ಕತೆ ಎಲ್ಲರ ಹೃದಯ ತಟ್ಟಿದೆ. ಸಿನಿಮಾ ನೋಡಿದವರೆಲ್ಲ ತಮ್ಮ ಫ್ರೆಂಡ್ಸ್, ಫ್ಯಾಮಿಲಿಗೆ ಹೇಳಿ ಒಳ್ಳೆ ಚಿತ್ರ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಿದ್ದಾರೆ. ನಿನ್ನೆ ಮಧ್ಯಾಹ್ನ ಸಂತೋಷ್ ಚಿತ್ರಮಂದಿರದಲ್ಲಿ ಹಲವಾರು ಸಂಘಟನೆಗಳ ಮುಖಂಡರು ಚಿತ್ರವನ್ನ ನೋಡಿ ಮೆಚ್ಚಿಕೊಂಡಿದ್ದಾರೆ. ಡಿಎಸ್ಎಸ್ ರಾಜ್ಯಾಧ್ಯಕ್ಷರಾದ ಪಿ ಮೂರ್ತಿ, ಡಿಎಸ್ಎಸ್ ರಾಜ್ಯ ಸಂಚಾಲಕರಾದ ಎನ್ ಮೂರ್ತಿ, ಆರ್ಎನ್ಎಂ ರಮೇಶ್ ಗಿರಿ, ಒಕ್ಕಲಿಗರ ಸಂಘದ ದೇವರಾಜು, ಕರ್ನಾಟಕ ರಾಜ್ಯದ ರೈತ ಸಂಘದ ಅಧ್ಯಕ್ಷರು, ಮಹಿಳಾ ಸಂಘಟನೆಯ ಪದಾಧಿಕಾರಿಗಳಲ್ಲದೆ ಕನ್ನಡ ಪರ ಹೋರಾಟಗಾರರಾದ ಪ್ರವೀಣ್ ಶೆಟ್ಟಿ, ಶಿವರಾಮೇಗೌಡರು ಹಾಗೂ ಕನ್ನಡ ಚಿತ್ರ ನಿರ್ದೇಶಕರಾದ ಎಂಡಿ ಶ್ರೀಧರ್, ರಾಮ್ ನಾರಾಯಣ್, ರಮೇಶ್ ಯಾದವ್, ಎಂಎಸ್ ರಮೇಶ್, ಶಿಲ್ಪಾ ಶ್ರೀನಿವಾಸ್ ಹಾಗೂ ಮಳವಳ್ಳಿ ಸಾಯಿ ಕೃಷ್ಣ ಇವರೆಲ್ಲ ಸಂತೋಷ್ ಚಿತ್ರಮಂದಿರದಲ್ಲಿ ಪ್ರೇಕ್ಷಕರ ಜೊತೆ ಕೂತು sanju weds geetha two ಚಿತ್ರವನ್ನ ನೋಡಿ ಮುಕ್ತವಾಗಿ ಹೊಗಳಿ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ.
ನಿಜವಾಗ್ಲೂ ತುಂಬ ಒಂದು ಅದ್ಭುತ ಸಿನಿಮಾ sanju weds geetha two. ಇವಾಗ ತಾನೆಲ್ಲ ನೋಡ್ಕೊಂಬಂದು ಈ ಸಿನಿಮಾದಲ್ಲಿ ಒಂದು ನನಗೆ ತುಂಬ ಇಷ್ಟ ಆಗಿದೆ ಏನಪ್ಪ ಅಂತ ಹೇಳಿದ್ರೆ, ಇವತ್ತು ಕನ್ನಡ ಸಿನಿಮಾದಲ್ಲಿ ಲಂಡನ್ನ ನಾವು ಅಲ್ಲಿ ನೋಡೋಕ್ಕಾಗಲ್ಲ, ಬಟ್ ಈ ಸಿನಿಮಾದ ನೋಡು ಎಕ್ಸ್ಟ್ರಾಡಿನರಿ ಒಂದು ಅದ್ಭುತ ಕಂಟೆಂಟು. ಯಾಕಂತ ಹೇಳಿದ್ರೆ ನಾಗಶೇಖರು ನಿಮಗೆಲ್ಲ ಗೊತ್ತು, ಒಂದು ಹಿಟ್ಟು ಡೈರೆಕ್ಟ್ರು. ಅವ್ರು ಯಾವುದೇ ಒಂದು ಸಿನಿಮಾ ಡೈರೆಕ್ಷನ್ ಮಾಡೋ ಒಂದು ಡಿಫ್ರೆಂಟ್ ಕತೆ ಇರ್ತದೆ.
ಮೂವಿ ತುಂಬ ಅದ್ಭುತವಾಗಿ ಬಂದಿದೆ. ಫೋಟೋಗ್ರಾಫ್ ಅಂತೂ ನಾವು ಎಲ್ಲೋ ಹೊರ ದೇಶನ ನಾವು ಇಲ್ಲೇ ನಮ್ಮ ರಾಜ್ಯದಲ್ಲಿ ನೋಡ್ದಂಗೆ ತೋರಿಸಿದ್ದಾರೆ. ತುಂಬ ಚೆನ್ನಾಗಿದೆ ಫೋಟೋಗ್ರಾಫು. ಆಮೇಲೆ ಕಿಟ್ಟಿಯವ್ರ ಆ್ಯಕ್ಟಿಂಗ್ ಅಂತೂ ಭಾರಿ ಅದ್ಭುತವಾಗಿದೆ. ಕನ್ನಡ ಚಿತ್ರರಂಗ ಇವತ್ತು ಎಲ್ಲೋ ಒಂದು ಕಡೆ ಸೊರಗ್ತಾ ಇದೆ. ಇಂಥ.
ಪರಭಾಷೆ ಚಿತ್ರಗಳ ಹಾವಳಿ ಮಧ್ಯೆ O T T, Netflix, Prime ಇದ್ರ ಮಧ್ಯೆ ಕನ್ನಡ ಸಿನಿಮಾ ನಲುಗೋಗಿತ್ತು. ಅಂಥದ್ರಲ್ಲಿ ಕಿಟ್ಟಿಯವರು ಮತ್ತು ನಮ್ಮ ಛಲವಾದಿ ಕುಮಾರ್ ಅವರು ನಿರ್ಮಾಣ ಮಾಡಿರ್ತಕ್ಕಂಥ sanju weds geetha ಸಿನಿಮಾ ಮೂವತ್ತೊಂದು ಜಿಲ್ಲೆನಲ್ಲೂ ಪ್ರಚಾರ ಆಗಬೇಕು, ಪ್ರಸಾರ ಆಗಬೇಕು. ಎಲ್ಲ ಕನ್ನಡಿಗರು ಸಿನಿಮಾವನ್ನು ಬೆಳೆಸಬೇಕು. ಯಾಕಂದರೆ ಕನ್ನಡ ಸಿನಿಮಾ ಮೂಲೆ ಗುಂಪಾಗ್ಬಿಟ್ಟಿದೆ. ಪ್ಯಾನ್ ಇಂಡಿಯಾ ಮತ್ತು ಈ ಸಣ್ಣ ಮಾಧ್ಯಮಗಳಲ್ಲಿ.
ಪರಭಾಷೆಗಳ ಸಿನಿಮಾ.
ಪ್ರೀತಿ ಮತ್ತು ಪ್ರೇಮ ಒಂದು ಬೆಸುಗೆ.
ಮತ್ತು ಗಂಡ ಹೆಂಡತಿ ಅನ್ನೋ ಒಂದು ವಿಚಾರ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಹಾಗೆ ರೈತರಿಗೆ ಒಳ್ಳೆ ಮೆಸೇಜು, ಕನ್ನಡಿಗರಿಗೆ ಒಳ್ಳೆ ಮೆಸೇಜು.
ಬಹುಶಃ ನಾವು ಪರಭಾಷೆ ಸಿನಿಮಾಗಳಿಗೆ ಜಾಸ್ತಿ ಪ್ರಚಾರಗಳು ಸಿಗುತ್ತೆ. ಉದಾಹರಣೆ, ಇತ್ತೀಚಿನ ಘಟನೆ ನೆನಪಿದೆ. ಮೊದಲು ನಾನು ನಾಗಶೇಖರ್ ಅವ್ರಿಗೆ ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತೀನಿ. ಮೌಲ್ಯಾಧಾರಿತ ಸಿನಿಮಾಗಳು ಇವತ್ತಿಲ್ಲ, ಕನ್ನಡ ಚಿತ್ರಗಳಿಗೆ ಪ್ರೇಕ್ಷಕರು ಬರ್ತಿಲ್ಲ ಅಂತಕ್ಕಂಥ ಮಾತನ್ನು ಸುಳ್ಳು ಮಾಡೋ ಪ್ರಯ ಪ್ರಯತ್ನದಲ್ಲಿ ಭಾಳ ಯಶಸ್ವಿಯಾಗಿದ್ದಾರೆ ನಾಗ ನಾಗಶೇಖರ್ ಅವರು. ಮತ್ತು ಸಹಜಾಭಿನಯ, ಎಲ್ಲ ನುರಿತ ಕಲಾವಿದರು, ಅದ್ಭುತವಾದಂಥ ಕತೆ.
ಕಿಟ್ಟಣ್ಣವರು ಮತ್ತು Rachitha Ram ಅವರ ಆ್ಯಕ್ಟಿಂಗ್ ತುಂಬ ಅದ್ಭುತವಾಗಿ ಬಂದಿದೆ. ಸಿನಿಮಾ ಕ್ಲೈಮ್ಯಾಕ್ಸ್ ಅಂತೂ ತುಂಬ ರೋಚಕವಾಗಿತ್ತು. ಇವತ್ತಿನ ಜಗತ್ತಿಗೆ, ಇವತ್ತಿನ ಯುವ ಪೀಳಿಗೆಗೆ ಯಾವ ರೀತಿ ಸಂದೇಶ ಕೊಡಬೇಕು ಅನ್ನೋದನ್ನ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಪ್ರೀತಿ ಮಾಡುವಂಥದ್ದು ತಪ್ಪೇನಿಲ್ಲ, ಹೆಂಡತಿಗಾಗಿ ತ್ಯಾಗ ಮಾಡುವಂಥದ್ದು ಕಡಿಮೆ ಜನ, ಅದನ್ನು ಅದ್ಭುತವಾಗಿ ತೋರಿಸಿದ್ದಾರೆ. ಚಿತ್ರೀ ಛಾಯಾಗ್ರಹಣ ತುಂಬ ಅದ್ಭುತವಾಗಿ ತೋರಿಸಿದ್ದಾರೆ.
ಒಂದು ಒಳ್ಳೆಯ ಸಿನಿಮಾವನ್ನು ಇಡೀ ಕುಟುಂಬ ಜೊತೆಗೆ ನೋಡುವಂಥ ಒಂದು ಒಳ್ಳೆಯ ಸಿನಿಮಾವನ್ನು ನಮ್ಮ ಛಲವಾದಿ ಕುಮಾರ್ ಅವರು ಮತ್ತು ನಾಗಶೇಖರ್ ಅವರು ನಮ್ಮ ಕನ್ನಡದ ಜನತೆಗೆ ಕೊಟ್ಟಿರುವಂಥದ್ದು ಭಾಳ ಶ್ಲಾಘನೀಯ. ಇಡೀ ಸಿನಿಮಾ ಭಾಳ ಶ್ರೀಮಂತಿಕೆಯಿಂದ ಕೂಡಿದೆ. ಅದ್ಭುತವಾದ ಪ್ರೇಮ ಕಾವ್ಯವನ್ನು ಅದ್ಭುತವಾಗಿ ಚಿತ್ರೀಕರಣ ಮಾಡಿರುವಂಥದ್ದು. ಪ್ರೀತಿ ಅಂದರೆ ಗೌರವ, ಪ್ರೀತಿ ಅಂದರೆ ತ್ಯಾಗ, ಪ್ರೀತಿ ಅಂದರೆ ಅದ್ಭುತವಾದ ಒಡಂಬಡಿಕೆ ಅನ್ನುವಂಥದ್ದನ್ನು ಈ ಸಿನಿಮಾದಲ್ಲಿ ತೋರಿಸಿರುವಂಥದ್ದು. ಈ ಸಿನಿಮಾ ಇಂದಿನ ಜನತೆಗೆ, ಯುವ ಮುಖ್ಯವಾಗಿ ಯುವ ಪೀಳಿಗೆಗೆ ಒಂದು ಮಾದರಿ.
ನಾಗಶೇಖರ್ ಅಂತವ್ರಷ್ಟೇ ಈ ಥರ ಒಂದು ಬ್ಯೂಟಿಫುಲ್ ಲವ್ ಸ್ಟೋರಿ ಮಾಡಕ್ ಸಾಧ್ಯ. ಸ್ಪೆಷಲಿ ಈಗಿನ ಯೂತ್ ಅವ್ರು ಬಂದು ಥಿಯೇಟರಲ್ಲಿ sanju weds geetha two ನೋಡಲೇಬೇಕು. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಪ್ರೀತಿ, ಆ ನಂಬಿಕೆ, ಬಾಂಧವ್ಯ ಅನ್ನೋದು ಎಷ್ಟೋ ಜನರಲ್ಲಿ ಹೋಗ್ಬಿಟ್ಟಿದೆ. ಆ ನಂಬಿಕೆ ಅನ್ನೋದು ಪ್ರತಿಯೊಬ್ರು ಬಂದು ನೋಡ್ಬೇಕು. ಈ ಸಿನಿಮಾದಲ್ಲಿ ನೋಡಿದ್ರೆ ನಿಮಗೆ ಒಂದು ಹುಡುಗಿ ಪ್ರೀತಿಯ ಒಂದು ಹುಡುಗಿ ಹುಡುಗನ ಪ್ರೀತಿ, ಅದ್ರ ವ್ಯಾಲ್ಯೂ ಏನು ಅನ್ನೋದು ಅರ್ಥ ಆಗುತ್ತೆ ಒಂದು. ಎರಡನೇದು, ನಮ್ಮ ಕರ್ನಾ ಅಂದ್ರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸಿಲ್ಕ್ ಸ್ಯಾರೀಸ್, ನಾನು ಕೂಡ ಸ್ಯಾರಿ ಬ್ರ್ಯಾಂಡ್ ಓಪನ್ ಮಾಡಿದ್ದೀನಿ. ಅದ್ರದ್ದು ಎಷ್ಟೋ ವಿಚಾರಗಳು ನನಗೇ ಗೊತ್ತಿರಲಿಲ್ಲ. ಈ ಚಿತ್ರ ನೋಡಿದ್ಮೇಲೆ ನನಗೆ ಗೊತ್ತಾಯ್ತು ಎಷ್ಟು ಇನ್ ಡೆಪ್ತ್ ಆಗಿ ಅದ್ರ ಬಗ್ಗೆ ಎಲ್ಲ ಸೋರ್ಸ್ ಮಾಡಿ ಮಾಡಿದ್ದಾರೆ.
sanju weds geetha ಫಿಲಮ್ ಬಗ್ಗೆ ನಾನು ಯಾವಾಗ ಮಾತಾಡ್ತಾ ಇರ್ತೀನಿ. ಜೊತೆ ಯಾವುದೇ ಸಿನಿಮಾ ಮಾಡಿದ್ರು ಮೈನ್ ಆಗಲಿ ಮತ್ತೊಂದಾಗಲಿ ಮಾತಾಡಿದಾಗ ಆ sanju weds geetha ಬಗ್ಗೆ ಸಿನಿಮಾ ಬಗ್ಗೆ ಮಾತಾಡ್ತಾ ಇರ್ತೀನಿ. ಒಂದಿನ ಹಿಂಗೆ ಅವ್ರು ಫೋನ್ ಮಾಡಿಬಿಟ್ಟು ಟೂ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರು.
ಇದು sanju weds geetha ಒಂದು ದೃಶ್ಯ ಕಾವ್ಯ, ತುಂಬ ಅದ್ಭುತವಾಗಿ ಬಂದಿದೆ. ನನಗೆ ನಾಗಶೇಖರ್ ಸರ್ ಮೇಲೆ ಒಂದು ಸಪ್ರೇಟ್ ಆದಂಥ ಒಂದು ಕೋಪ ಇದೆ. ಈ ಥರ ಅವ್ರು ಮಾಡೋ ಸಿನಿಮಾಗಳು ತುಂಬ ಅದ್ಭುತವಾಗಿರುತ್ತೆ. ನನಗೊಂದು ಅವಕಾಶ ಕೊಡಲ್ಲ, ಅದರಲ್ಲಿ ಒಂದು ಸಾಂಗ್ ಬರೆಯೋಣ ಅಂದರು.
ಇಲ್ಲ ಮೈನಾ ಆಗ್ಬೋದು, ಒಂದು ಒಳ್ಳೆ ಲವ್ ಸ್ಟೋರಿ. ಈ ಸಿನಿಮಾದಲ್ಲಿ ಒಳ್ಳೆ ಎಮೋಷನ್ನ ಕಟ್ಕೊಟ್ಟಿದ್ದಾರೆ, ಎಮೋಷನಲ್ ಜರ್ನಿ ಜೊತೆಗೆ ಈ ಎಮೋಷನ್ ಜೊತೆಗೆ ಅವ್ರು ಏನು ಮಾಡಿದ್ದಾರೆ, ಎಮೋಷನ್ ಜೊತೆಗೆ ಏನು ಮಾಡಿದ್ದಾರೆ, ಲೈವ್ ಪ್ರೆಸೆಂಟ್ ಕಂಡೀಷನ್ ಏನಿದೆ ಈಗ ನಂದು ಗೌರಿಬಿದನೂರು.
ಫಾದರ್ ಆಫ್ ಸಿನಿಮಾ ಇದು. ನಾಗಶೇಖರ್ ಡೈರೆಕ್ಷನ್ ಮಾಡಿಲ್ಲ ಪಿಕ್ಚರು, ಎವರಿ ಫ್ರೇಮಲ್ಲಿ ಕಾಣ್ತಾರೆ ಡೈರೆಕ್ಟ್. ನಮ್ಮ ಕ್ಯಾಮ್ರಾಮನ್ ಯಾರು?
ಸತ್ಯ ಹೆಗಡೆ.
ಸತ್ಯ ಹೆಗಡೆ, ನಮ್ಮ ಹುಡುಗ, ನಮ್ಮ ಪರ್ವಾಯಿಂದ ಬಂದ. ಏನದು ಕ್ಯಾಮ್ರಾನ, ಅದು ಪೇಂಟಿಂಗು ಭಯ್ಯ, ಪೇಂಟಿಂಗು ಸಿನಿಮಾ ನೋಡ್ತಾ ಇದ್ರೆ. ಆಮೇಲೆ ಅಣ್ಣ ಮಾಡೋರ ಆ್ಯಕ್ಟಿಂಗು, ಕಿಟಿ ಅವನಪ್ಪ ಏನೋ ಅದು ನಿಜವಾಗ್ಲೂ ಆ್ಯಕ್ಟಿಂಗ್ ಅಂತ ಕಾಣಲ್ಲ ಅದು. ತುಂಬ ಯಾರು ಪ್ರಪಂಚದಲ್ಲಿ ಪ್ರೀತಿ ಮಾಡ್ತಾರೆ ಪ್ರತಿಯೊಬ್ಬರೂ ಈ ಸಿನಿಮಾ ನೋಡಬೇಕು.
sanju weds geetha two ಒಂದೇ ಮಾತಲ್ಲಿ ಹೇಳಂದರೆ ಸಿನಿಮಾದಲ್ಲಿ ಇದ್ದಂಗೆ ಇಡ್ಲಿ ಚಟ್ನಿ ಇಷ್ಟು ದಿವಸ ತಿಂತಿದ್ರಿ, ಇಡ್ಲಿ ಜೊತೆ ಜೇನು ತಿನ್ನೋದಿದೆಯಲ್ಲ ತುಂಬ ಸೂಪರಾಗಿದೆ. ನಮ್ಮ ನಾಗಶೇಖರ್ ಅವರಂತೂ ತುಂಬ ತುಂಬ ಅದ್ಭುತವಾದ ವರ್ಕ್ ಮಾಡಿದ್ದಾರೆ.
ಮಾಧ್ಯಮದ ಮಿತ್ರರಿಗೆ ಮತ್ತು ಟಿ ವಿ ಮಾಧ್ಯಮದ ಎಲ್ಲ ಆತ್ಮೀಯರಿಗೆ ನಮಸ್ಕಾರ. ಇವತ್ತು ಒಂದು ಸ್ಪೆಷಲ್ ಶೋ ಅರೇಂಜ್ ಮಾಡಿದ್ವಿ. ನಮ್ಮ ಕನ್ನಡ ಪರ ಹೋರಾಟಗಾರರು, ದಲಿತ ಸಂಘಗಳು ಮತ್ತು ಎಲ್ಲ ರೀತಿಯ ಹೋರಾಟಗಾರರು ಎಲ್ಲರೂ ಬಂದು ನಮಗೆ ರಕ್ಷಣಾ ವೇದಿಕೆಯವರು, ನಮ್ಮ ಶಿವರಾಮೇಗೌಡರು, ಪ್ರವೀಣ್ ಶೆಟ್ಟಿ, ಗಿರಿ, ನಮ್ಮ.
ಕನ್ನಡ ಪರ ಹೋರಾಟಗಾರರು ಮತ್ತು ದಲಿತ ಸಂಘಟನೆಗಳು, ರೈತ ಸಂಘಟನೆಗಳು ಮತ್ತು ಇನ್ನೂ ಅನೇಕ ಸಂಘಟನೆಗಳಿಗೆ ಒಂದು ಸ್ಪೆಷಲ್ ಶೋ ಅಂತಲೇ ಇವತ್ತು ಅರೇಂಜ್ ಮಾಡಿದ್ದು. ನಮ್ಮದೇನು ಇವತ್ತು ಸಿನಿಮಾ ಏನು ನಮ್ಮ ಸಿನಿಮಾ ಗೆದ್ದಿದೆ ಅಂತ ಒಂದು ಶೋ ಇಟ್ಟಿದ್ದು. ಇವಾಗೆಲ್ಲ ಶೋ ಎಲ್ಲ ಮುಗೀತು. ಅವರೆಲ್ಲ ರೆಸ್ಪಾನ್ಸ್ ಅಂತ ಭಾಳ ಅದ್ಭುತವಾಗಿ ಕೊಟ್ಟಿದ್ದಾರೆ.
ಸಿನಿಮಾ ಗೆಲ್ಲುವವರೆಗೆ ಮಾತ್ರ ಮಾತಾಡಬೇಕು, ಯಾಕೆಂದರೆ ಆ ಸಿನಿಮಾ ರೀಚ್ ಆಗಬೇಕು ಆಡಿಯನ್ಸ್ಗೆ ಅನ್ನೋದಕ್ಕೋಸ್ಕರ ನಾವು ಮಾತಾಡೋದು. ಈಗ ಸಿನಿಮಾ ಗೆದ್ದಿದೆ, ಇದನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಗೆಲ್ಲಿಸಿ ಅಂತ ಹೇಳ್ತೀನಿ. Thank you so much.
ಇದಾಗಿತ್ತು ಈ ದಿನದ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.